ಭಾರತೀಯತೆ ಅನ್ನೋದೇ ನಿಜಾರ್ಥದಲ್ಲಿ ವಿಶ್ವಧರ್ಮ. Vivekananda is the true father of Indian nationalism. ಭಾರತದಲ್ಲಿ ಸಂಸ್ಕೃತ ಭಾಷೆಯನ್ನ ಅವಮಾನಿಸಿದ್ದು ಭಾರತೀಯ ಮೇಧಾವಿಗಳ ಕೆಂಗಣ್ಣಿನ ಕೋಪಕ್ಕೆ ಗುರಿಯಾಗಬೇಕಾಯಿತು. ಗುರುಕುಲ ಶಾಲೆಗಳು ಸಂಸ್ಕೃತ ಕಲಿಸ್ತಾ ಇದ್ದ ಶಾಲೆಗಳನ್ನ ಮುಚ್ಚಲಾಯಿತು. ಹೆತ್ತ ತಾಯಿ ಮತ್ತು ಹುಟ್ಟಿದ ಊರು ಸ್ವರ್ಗಕ್ಕಿಂತಲೂ ಬಹಳ ದೊಡ್ಡ ಸ್ಥಾನದಲ್ಲಿ ನಿಲ್ಲುತ್ತೆ, ಪೂಜನೀಯವಾಗತ್ತೆ. ಭಾರತೀಯತೆಯ ಬಗ್ಗೆ ಮಾತನಾಡಬೇಕಾದ್ರೆ ಇದು ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ ಅಂದ್ರು. ಭಾರತೀಯತೆಯೇ ವಿಶ್ವಧರ್ಮ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ವಿವೇಕಾನಂದನ ಓದಬೇಕು. ಭಾರತೀಯತೆ ಅನ್ನೋದೇ ನಿಜಾರ್ಥದಲ್ಲಿ ವಿಶ್ವಧರ್ಮ. ರಾಜಗೋಪಾಲಾಚಾರ್ಯವರ ಈ ಮಾತಿನಲ್ಲಿ ಒಂದೆರಡು ವಾಕ್ಯಗಳ ವಿವರಣೆ ಕೊಡ್ತೇನೆ. ಭಾರತವನ್ನ ಕಾಪಾಡಿದ್ರು ಅಂತ ಹೇಳ್ಬೇಕಾದ್ರೆ ಈ ದೇಶದ ಧರ್ಮವನ್ನ ಕಾಪಾಡಿದ್ರು ಅಂತ. ಈ ದೇಶದ ಧರ್ಮವನ್ನು ಹೇಗೆ ಕಾಪಾಡಿದ್ರು? ವಿವೇಕಾನಂದರೊಬ್ಬ ಸನ್ಯಾಸಿಯಾಗಿ ಈ ದೇಶದ ಧರ್ಮವನ್ನು ಹೇಗೆ ಕಾಪಾಡಿದ್ರು? ಈ ದೇಶದ ಧರ್ಮ ಜಾಡಮಾಲಿಯಿಂದ ಹಿಡಿದು ರಾಜ್ಯಭಾರ ನಡೆಸ್ತಕ್ಕಂಥ ಚಕ್ರವರ್ತಿಯವರೆಗೆ ಬದುಕನ್ನು ಹೇಗೆ ರೂಪಿಸಿಕೊಳ್ಬೇಕು ಅಂತ ಪ್ರತಿಪಾದಿಸಿದೆಯೋ ಆ ಎಲ್ಲ ಮೌಲ್ಯಗಳನ್ನ ಅವರು ಪರಿವ್ರಾಜಕರಾಗಿ ಈ ದೇಶದ ಉದ್ದಗಲಕ್ಕೂ 5-6 ವರ್ಷ 1886ರಿಂದ 1893ರ ಮೇ ತಿಂಗಳವರೆಗೆ ಸುಮಾರು 6-7 ವರ್ಷ ವಿವೇಕಾನಂದರು ಪರಿವ್ರಾಜಕರಾಗಿ ಅರ್ಥಾತ್ ಅಲೆಮಾರಿಗಳಾಗಿ ಭಾರತದಾದ್ಯಂತ ಸಂಚರಿಸಬೇಕಾದ್ರೆ ಜಾಡಮಾಲಿಗಳ ಮನೆಯಲ್ಲಿ ಹತ್ತಾರು ದಿನದ ಹಿಂದೆ ಮಾಡಿದ್ದ ಗಟ್ಟಿ ರೊಟ್ಟಿಯನ್ನ ನೀರಿನಲ್ಲಿ ಅದ್ದುಕೊಂಡು ಅವ್ರ ಜೊತೆ ತಿಂದಿದ್ದಾರೆ. ಚಕ್ರವರ್ತಿಗಳ ಅಂತಃಪುರದಲ್ಲಿ ಸುಖದ ಸುಪ್ಪತ್ತಿಗೆಯ ಮೇಲೆ ಮಲಗಿ ಸ್ವತಃ ರಾಜರೇ ಅವರಿಗೆ ಚಾಮರ ಬೀಸಿದ ಸೇವೆಯನ್ನು ಕೂಡ ಅವರು ತೆಗೆದುಕೊಂಡಿದ್ದಾರೆ. ಅಂದಿನ ಪ್ರಬುದ್ಧ ವಿರಕ್ತ ರಾಷ್ಟ್ರಕ, ರಾಷ್ಟ್ರಪ್ರೇಮಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ, ಒಬ್ಬ ಮಹಾನ್ ಯೋಧ ಬಾಲಗಂಗಾಧರ ತಿಲಕರ ಮನೆಯಲ್ಲಿ ತಮ್ಮ ಹೆಸರನ್ನೂ ಹೇಳದೆ 15 ದಿವಸ ಇದ್ದಾರೆ. ಒಂದೆಡೆ ಕೇಳಿಸ್ಕೊಳ್ಳಿ ಎಲ್ಲ ಕರೆಕ್ಟಾಗಿ, ಇದೆಲ್ಲ ಒಂದು ರಿಸರ್ಚ್ ಪೇಪರ್ ಅನ್ಸುತ್ತಾ ಹರೀಶ್? ಕೇಳಿ, ಹರೀಶ್ ಅವ್ರನ್ನ ಕೇಳಿ. ನನ್ನ ಮಾತುಗಳೊಂದು ರಿಸರ್ಚ್ ಪೇಪರ್ ಹಾಗೆ ನಿಮಗೆ ಸಿಗ್ತಾ ಇದೆ. ಹತ್ತಾರು ಪುಸ್ತಕ ಓದ್ಬೇಕು ನೀವು. ಬಾಲಗಂಗಾಧರ ತಿಲಕರು ಹೇಳ್ತಾರೆ, in the truest sense Vivekananda is the true father of Indian nationalism.
ಭಾರತದ ರಾಷ್ಟ್ರೀಯತೆಯ ನೈಜ ಜನಕ, ನಿಜಾರ್ಥದಲ್ಲಿ ಜನಕ ಪಿತಾಮಹ ವಿವೇಕಾನಂದರು ಅಂತ ಹೇಳ್ತಾರೆ. ಮಕ್ಕಳೇ, ನಿಮಗೆ ಎಷ್ಟೋ ವಿಚಾರಗಳು ಗೊತ್ತಿಲ್ಲ. ಬಾಲಗಂಗಾಧರ ತಿಲಕರು ಮ್ಯಾಕ್ಸ್ ಮುಲ್ಲರ್ನ ಪರಮ ಸ್ನೇಹಿತರು. ಮ್ಯಾಕ್ಸ್ ಮುಲ್ಲರ್ ಬಗ್ಗೆ ಒಂದು 300 ಪುಟದ ಪುಸ್ತಕ ಇದೆ ಹರೀಶ್, ಬಹಳಷ್ಟು ಡಿಸ್ಟಾರ್ಷನ್ಸ್ ಇದೆ. ನಾನು ಪುಸ್ತಕ ಕಳಿಸ್ತೀನಿ, ದಯವಿಟ್ಟು ನೋಡಿ. ಬಾಲಗಂಗಾಧರ ತಿಲಕರು ಜೈಲಿಗೆ ಹೋದಾಗ ಮ್ಯಾಕ್ಸ್ ಮುಲ್ಲರ್ ಲಂಡನ್ನ ವೈಸ್ರಾಯ್ಗೆ ಪತ್ರ ಬರೀತಾನೆ, ನೀವು ಮಾಡಿದ ಘೋರ ಪಾಪಗಳಲ್ಲಿ ಬಾಲಗಂಗಾಧರ ತಿಲಕನ್ ಜೈಲಿಗೆ ಹಾಕಿದ್ದು ಒಂದು ಅಂತ. ಮಕ್ಕಳೇ, ನೀವು ಪ್ರಥಮ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರಮುಖ ಕಾರಣಗಳನ್ನು ಸೋಷಿಯಲ್ ಸ್ಟಡೀಸ್ ಬುಕ್ಕಲ್ಲಿ ಓದಿದ್ದೀರಿ. ಆದರೆ ಅಲ್ಲಿ ಕೊಟ್ಟಿರೋ ಕಾರಣಗಳಿಗಿಂತಲೂ ಬಹಳ ದೊಡ್ಡ ಕಾರಣ ಇದೆ, ಅದನ್ನು ನಿಮ್ಮ ಟೆಕ್ಸ್ಟ್ ಬುಕ್ ಪ್ರಿಂಟ್ ಮಾಡಿಲ್ಲ. ಬಾಲಗಂಗಾಧರ ತಿಲಕರು ಜೈಲಿಗೆ ಹೋದಾಗ ಅವ್ರನ್ನ ನೀವು ಗೌರವಪೂರ್ವಕವಾಗಿ ಬಿಡುಗಡೆ ಮಾಡಿ ಅಂತ ಮ್ಯಾಕ್ಸ್ ಮುಲ್ಲರ್ ಪತ್ರ ಬರೀತಾನೆ ವೈಸ್ರಾಯ್ ಆಫ್ ಲಂಡನ್ಗೆ. ಎರಡನೇ ವಾಕ್ಯ ಕೇಳಿಸ್ಕೊಳ್ಳಿ. ಮ್ಯಾಕ್ಸ್ ಮುಲ್ಲರ್ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳನ್ನು ಬರೀತಾನೆ. ಹಲವಾರು ಕಾರಣಗಳನ್ನು ನಾವು ನೋಡಿದ್ದೇವೆ. ಭಾರತೀಯರಿಗೆ ಸ್ವಾತಂತ್ರ್ಯ ಬೇಕಾಗಿತ್ತು, ಅವರು ಹೋರಾಡಿದ್ರು. ಇದು ಹೊರನೋಟಕ್ಕೆ ಒಂದು ದೊಡ್ಡ ಕಾರಣವಾಗಿ ಕಾಣುತ್ತೆ. ಆದ್ರೆ ಮ್ಯಾಕ್ಸ್ ಮುಲ್ಲರ್ ಬರೀತಾನೆ, ಭಾರತದಲ್ಲಿದ್ದ ಗುರುಕುಲ ಸಿಸ್ಟಮ್ ಆಫ್ ಎಜುಕೇಶನ್ ಅನ್ನ ಬ್ರಿಟಿಷರು ಹಾಳು ಮಾಡಿದ್ದು ಮತ್ತು ಭಾರತದಲ್ಲಿ ಸಂಸ್ಕೃತ ಭಾಷೆಯನ್ನ ಅವಮಾನಿಸಿದ್ದು ಭಾರತೀಯ ಮೇಧಾವಿಗಳ ಕೆಂಗಣ್ಣಿನ ಕೋಪಕ್ಕೆ ಗುರಿಯಾಗಬೇಕಾಯಿತು. ನೋಡಿ, ಇದು ಎಲ್ಲೂ ಕೂಡ ನಿಮಗೆ ಗೊತ್ತಾಗೋದಿಲ್ಲ. 1600ರಲ್ಲಿ Robert Clive East India Company ಪ್ರಾರಂಭ ಮಾಡಿದ ಮೇಲೆ ಮೊದಲ ಒಂದೇ ಶತಮಾನದಲ್ಲಿ ಭಾರತದ ಸುಮಾರು 56,000 ಗುರುಕುಲ ಶಾಲೆಗಳು, ಸಂಸ್ಕೃತ ಕಲಿಸ್ತಾ ಇದ್ದ ಶಾಲೆಗಳನ್ನ ಮುಚ್ಚಲಾಯಿತು. ನೋಡಿ, ಇದೆಲ್ಲವೂ ದಾಖಲೆಗಳಿದೆ. ಮ್ಯಾಕ್ಸ್ ಮುಲ್ಲರ್ನ ಹುಟ್ಟುಹಬ್ಬದ 200ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ರಾಮಕೃಷ್ಣ ಮಿಷನ್ ಕಲ್ಕತ್ತಾದಲ್ಲಿ ಒಂದು ಇಂಟರ್ನ್ಯಾಷನಲ್ ಸಿಂಪೋಸಿಯಂ ಮಾಡಿದಾಗ ವಿಶ್ವದ ಮೂಲೆ ಮೂಲೆಗಳಲ್ಲಿಂದ ಬಂದಂತಹ ಹಲವಾರು ಜನ ಪ್ರೆಸೆಂಟ್ ಮಾಡಿದ papers, the collection of the papers have been published in the form of a book. ಅದ್ಭುತವಾಗಿದೆ. ಇದನ್ನ ನಾವು ಗಮನಿಸಬೇಕು, ಇದನ್ನು ಗಮನಿಸಬೇಕು. ಮ್ಯಾಕ್ಸ್ ಮುಲ್ಲರ್ನ ಮಾತು, ಅವನು ನಮ್ಮ ಬಾಲಗಂಗಾಧರ ತಿಲಕರನ್ನ ಜೈಲಿಗೆ ಹಾಕಿದ್ದಕ್ಕೆ ಛೀಮಾರಿ ಹಾಕ್ತಾನೆ ವೈಸ್ರಾಯ್ಗೆ. ಅಷ್ಟರ ಮಟ್ಟಿಗೆ ಆತ ಭಾರತೀಯ ನೈಜ ಚಿಂತನೆಗಳನ್ನ ಎತ್ತಿ ಹಿಡಿದು ಮಾತನಾಡುವ ಧೈರ್ಯವನ್ನು ತೋರಿಸ್ತಾನೆ. ವಿವೇಕಾನಂದರು ಆಕ್ಸ್ಫರ್ಡಿಗೆ ಹೋದಾಗ, ನಾನು ಆಕ್ಸ್ಫರ್ಡಲ್ಲಿ ಮ್ಯಾಕ್ಸ್ ಮುಲ್ಲರ್ನ ಮನೆಗೆ ಹೋಗಿದ್ದೆ. ಮ್ಯಾಕ್ಸ್ ಮುಲ್ಲರ್ನ ಮನೆ ಈಗ ನಿವೇದಿತಾಗೆ ಒಂದು ಶಾಲೆ ಆಗಿತ್ತು. ಈ ಕಾಲಕ್ಕೆ ಅದೊಂದು ಇನ್ಸ್ಟಿಟ್ಯೂಟ್ ಆಗಿದೆ. ನಾನು ಇನ್ ಪರ್ಸನಲ್ ಹೋಗಿದ್ದೇನೆ. ಮ್ಯಾಕ್ಸ್ ಮುಲ್ಲರ್ನ ಪರ್ಸನಲ್ ಲೈಬ್ರರಿಯಲ್ಲಿ 13,000 ಪುಸ್ತಕಗಳಿದ್ವು. ಆತ ಸತ್ತ ನಂತರ ಜಪಾನಿಯರು ಆ ಎಲ್ಲ ಪುಸ್ತಕಗಳನ್ನು ಟೋಕಿಯೋಗೆ ತರಿಸ್ಕೊಂಡ್ರು. ಅಲ್ಲಿ they established a library. Unfortunately, on one of the occasions of very severe earthquake, ಇಡೀ ಲೈಬ್ರರಿ ಭೂಗತವಾಗಿ ಹೋಯಿತು. It is documented, it is documented. ಇದನ್ನೆಲ್ಲ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ನೋಡಿ, ಇಲ್ಲಿ ಚಕ್ರವರ್ತಿ ರಾಜಗೋಪಾಲಾಚಾರ್ಯ ಹೇಳ್ತಾ ಇದ್ದಾರೆ, ಭಾರತೀಯ ಧರ್ಮವನ್ನು ವಿವೇಕಾನಂದರು ಕಾಪಾಡಿದ್ರು. ಎರಡನೇದೇನು, ಭಾರತಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟರು. ಮೂರನೇದೇನು, ಅವ್ರು ಬರದೇ ಇದ್ದಿದ್ರೆ ನಮ್ಮ ಧರ್ಮ ಉಳಿತಾ ಇರಲಿಲ್ಲ. ನಾಲ್ಕನೇದೇನು, ನಾವು ಭಾರತೀಯರಾಗಿ ಉಳಿತಾ ಇರಲಿಲ್ಲ. ಈ ಮಾತನ್ನ ಕೆಲವು ಸಾವಿರ ವರ್ಷಗಳ ಹಿಂದಕ್ಕೆ ಶ್ರೀರಾಮನ ಕಾಲಕ್ಕೆ ನಾನು ತೆಗೆದುಕೊಂಡು ಹೋಗ್ತೇನೆ. ರಾಮ ಲಕ್ಷ್ಮಣನೊಂದಿಗೆ ಲಂಕಾನಗರದಲ್ಲಿ ರಾವಣನನ್ನ ವಧೆ ಮಾಡಿದ ನಂತರ ಲಕ್ಷ್ಮಣನಿಗೆ ಲಂಕಾನಗರದ ಗ್ರ್ಯಾಂಜರ್, ಗ್ಲೋರಿ, ಅಲ್ಲಿನ ಆ ವೈಭವ ನೋಡಿ ಖುಷಿ ಆಯ್ತು. ಅವನು ಹೇಳ್ತಾನೆ, ಅಣ್ಣ, ಲಂಕೆ ಅಯೋಧ್ಯೆಗಿಂತಲೂ ಬಹಳ ಚೆನ್ನಾಗಿದೆ, ನಮ್ಮ ಕ್ಯಾಪಿಟಲ್ ಸಿಟಿ ನಾವು ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡು ಬಿಡೋಣ, ಆದ್ದರಿಂದ ಇಲ್ಲೇ ಇದ್ದು ಬಿಡೋಣ, ಹೇಗೂ ನಾವು ಯುದ್ಧ ಗೆದ್ದಿದ್ದೇವೆ ಅಂದಾಗ ಶ್ರೀರಾಮನ ಮಾತು ಅದು ಇತಿಹಾಸ ಉಳಿಸಿದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೆತ್ತ ತಾಯಿ ಮತ್ತು ಹುಟ್ಟಿದ ಊರು ಸ್ವರ್ಗಕ್ಕಿಂತಲೂ ಬಹಳ ದೊಡ್ಡ ಸ್ಥಾನದಲ್ಲಿ ನಿಲ್ಲುತ್ತೆ, ಪೂಜನೀಯವಾಗತ್ತೆ. ಅಂದು ಶ್ರೀರಾಮ ಹೇಳಿದ ಮಾತನ್ನ ವಿವೇಕಾನಂದರು ಈ ಕಾಲಕ್ಕೆ ಸಾಕ್ಷಾತ್ತಾಗಿ ಸಾಬೀತುಪಡಿಸ್ತಾರೆ. ಅದನ್ನೇ ಚಕ್ರವರ್ತಿ ರಾಜಗೋಪಾಲಾಚಾರ್ಯ ಹೇಳಿದ್ದು, ವಿವೇಕಾನಂದರು ಭಾರತವನ್ನು ಉಳಿಸಿದರು, ಭಾರತೀಯ ಧರ್ಮವನ್ನು ಉಳಿಸಿದರು, ಮಾತೃಭೂಮಿಯನ್ನ ಕಾಪಾಡಿದ್ರು. ಅಷ್ಟೇ ಅಲ್ಲ, ಮಾತೃಶಕ್ತಿಯನ್ನ ಜಾಗೃತಗೊಳಿಸಿದ್ರು. ಅವ್ರು ಬಾರದೇ ಇದ್ದಿದ್ರೆ ನಮ್ಮ ಧರ್ಮ ಉಳಿತಿರ್ಲಿಲ್ಲ. ನಮ್ಮ ಧರ್ಮ ಹೇಗೆ ಉಳೀತು? ಭಾರತೀಯ ಸನಾತನ ಪರಂಪರೆ, ಯಾವ ವೇದಗಳು, ಉಪನಿಷತ್ತುಗಳು, ಬ್ರಹ್ಮಸೂತ್ರ ಮತ್ತು ಭಗವದ್ಗೀತೆ. ಈ ವೇದೋಪನಿಷತ್ತು 1, ಬ್ರಹ್ಮಸೂತ್ರ 2, ಭಗವದ್ಗೀತೆ 3, ಇದನ್ನ ಪ್ರಸ್ಥಾನತ್ರಯ ಅಂತ ಕರೀತಾರೆ. IAS ನಲ್ಲಿ ಒಮ್ಮೆ ಒಬ್ಬನನ್ನ ಪ್ರಸ್ಥಾನತ್ರಯಗಳು ಗೊತ್ತಾ ಅಂತ ಹೇಳಿದ್ರೆ ಉತ್ತರ ಕೊಡ್ಲಿಲ್ಲ, ಅವನು ಫೇಲ್ ಆದ. ಅವನು IAS ನಲ್ಲಿ ಫೇಲ್ ಆದ. ಮುಸ್ಸೌರಿನಲ್ಲಿ ಒಬ್ಬ ಫೇಲ್ ಆದ, ಈ ಟ್ರೈನಿಂಗ್ ಹೋಗಕ್ಕಾಗ್ಲಿಲ್ಲ. ನೆನ್ಪಿಟ್ಕೊಳ್ಳಿ, ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಿಮಗೆ ಯೋಗಕ್ಷೇಮಂ ವಹಾಮ್ಯಹಂ ಅನ್ನೋ ಒಂದು ಮಹಾ ಒಂದು ದೊಡ್ಡ ಆದರ್ಶ ವಾಕ್ಯ ಯಾವ ಸಂಸ್ಥೆನಲ್ಲಿ ನೋಡ್ತೀರಿ? ದೊಡ್ಡವ್ರು ಹೇಳ್ತಾ ಇದ್ದಾರೆ, ಯಾಕಂದ್ರೆ ಅವ್ರು LIC ಕಟ್ತಾರೆ. ಯೋಗಕ್ಷೇಮಂ ವಹಾಮ್ಯಹಂ LIC ನೋಡ್ತೀರಿ. ಸತ್ಯಂ ಶಿವಂ ಸುಂದರಂ ಎಲ್ಲಿ ನೋಡ್ಬಹುದು? ಬೇಗ ಬೇಗ ಉತ್ತರ ಕೊಡ್ಬೇಕು, ಟೈಮ್ ಆಯ್ತು. ಸತ್ಯಂ ಶಿವಂ ಸುಂದರಂ. ನೀವು ಹಿಂದೆ TV on ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇತ್ತು. ಸತ್ಯಮೇವ ಜಯತೆ ಎಲ್ಲಿ ನೋಡ್ತಾ ಇದ್ರಿ? ಭಾರತ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ನ ಮೇಲ್ಪಂಕ್ತಿಯ ವಾಕ್ಯ ಅದು. ಕೃಷಿತೋ ನಾಸ್ತಿ ದುರ್ಭಿಕ್ಷ ಎಲ್ಲಿ ನೋಡ್ಬೋದು? ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ನೀವು ಇದನ್ನು ನೋಡ್ತೀರಿ.
ನೋಡಿ, ಇದೆಲ್ಲ ನೀವು ಕಲ್ತ್ಕೋಬೇಕಿದು. ಸ್ವಾಮೀಜಿ ಸಿಲೆಬಸ್ಸಲ್ಲಿ ಇಲ್ಲ ಅಂತ ಹೇಳಬಾರ್ದು. ನಾನು ತುಮಕೂರಿನಲ್ಲಿ ನಮ್ಮ ಆಶ್ರಮದ ಮಕ್ಕಳಿಗೆ ಇಂಥ 50 ವಾಕ್ಯಗಳನ್ನು ಪರಿಚಯ ಮಾಡಿಕೊಡ್ತೇನೆ. ನಮ್ಮ ಆಶ್ರಮದ ಮಕ್ಕಳದು ಗಟ್ಟಿ ಮಾಡಬೇಕು. 50 ಧ್ಯೇಯ ವಾಕ್ಯಗಳು ಬೇರೆ ಬೇರೆ ಸಂಸ್ಥೆದು, ಆರ್ಮಿದು ಯಾವುದು, ನೇವಿದು ಯಾವುದು, ಏರ್ಫೋರ್ಸ್ ಯಾವುದು, ನಮ್ಮ ಇಸ್ರೋದು ಯಾವುದು, ಇದೆಲ್ಲ ನಾವು ಓದಂಥ ಕಾಲೇಜುಗಳು. ಶ್ರದ್ಧಾ ಹಿ ಪರಮಾಗತಿ, ಸಾ ವಿದ್ಯಾ ಯಾ ವಿಮುಕ್ತಯೇ, ಇದೆಲ್ಲ ಕಲ್ತ್ಕೋಬೇಕು ನೀವು. ಭಾರತದ ನಿಜವಾದ ಪರಿಚಯ ಆಗಬೇಕು ಅಂದ್ರೆ ಇದೆಲ್ಲ ನಿಮಗೆ ಗೊತ್ತಾಗಬೇಕು.